ಬೆಂಗಳೂರಿನಲ್ಲಿ ರೈತನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಗೆ ಅಂತ ಬಂದಿದ್ದ ರೈತ ಸಾವನ್ನಪ್ಪಿದ್ದಾರೆ. ಗುಂಡ್ಲುಪೇಟೆಯಿಂದ ಪ್ರತಿಭಟನೆಗೆ ಅಂತ ಹೇಳಿ 50 ವರ್ಷದ ಈಶ್ವರ್ ಬಂದಿದ್ದಾರೆ. ಸಂಗೊಳ್ಳಿ ರಾಯಣ್ಣ ರೈಲು ನಿಲ್ದಾಣದಲ್ಲಿ ಎದೆ ನೋವು ಕಾಣಿಸಿಕೊಂಡಿದೆ. ರೈಲು ಇಳಿಯುವಾಗ ಅಸ್ವಸ್ಥಗೊಂಡಿದ್ರು ರೈತ ಈಶ್ವರ್. ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆಯೇ ಈಶ್ವರ್ ಸಾವನ್ನಪ್ಪಿದ್ದಾರೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಮುತ್ತುರಾಜ್ ನೀಡ್ತಾರೆ. ಮುತ್ತುರಾಜ, ಪ್ರತಿಭಟನೆಗೆ ಬಂದಿದ್ದ ರೈತ ಸಾವನ್ನಪ್ಪಿರೋ ಘಟನೆ ಡೀಟೇಲ್ಸ್ ಹಂಚಿಕೊಳ್ಳೋದಾದ್ರೆ.
ಹೌದು ಸ್ಮಿತಾ, ಇವತ್ತು ಫ್ರೀಡಂ ಪಾರ್ಕ್ ನಲ್ಲಿ ರೈತರ ಪ್ರತಿಭಟನೆ ಇತ್ತು. ಏನು ದೇವನಹಳ್ಳಿಯಲ್ಲಿ ಕೆಐಡಿಬಿ ಇಂದ ಭೂ ಸ್ವಾಧೀನವನ್ನ ಮಾಡಿಕೊಳ್ಳಲಾಗಿದ್ದು, ಅದನ್ನು ವಿರೋಧಿಸಿ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ರೈತರು ಇವತ್ತು ಪ್ರತಿಭಟನೆಗೆ ಬಂದಿದ್ರು. ಅದೇ ರೀತಿಯಾಗಿ ಈಶ್ವರ್ ಕೂಡ ಬೆಳಗಿನ ಜಾವ ರೈಲ್ವೆ ನಿಲ್ದಾಣದಿಂದ ಫ್ರೀಡಂ ಪಾರ್ಕ್ ಕೂಡ ಒಂದು ಜಾಥಾನ ಹಮ್ಮಿಕೊಳ್ಳಲಾಗಿತ್ತು. ಆ ಒಂದು ಜಾಥಾದಲ್ಲಿ ಗುಂಡ್ಲುಪೇಟೆಯ ರೈತ ಈಶ್ವರ್ ಕೂಡ ಭಾಗಿಯಾಗಿದ್ರು. ಆದ್ರೆ ಏಕಾಏಕಿ ಅವರಿಗೆ ಹೃದಯ ನೋವು ಕಾಣಿಸಿಕೊಂಡಂತಹ ಕಾರಣಕ್ಕಾಗಿ ಅವರು ಸ್ಥಳದಲ್ಲೇ ಕುಸಿದು ಬೀಳ್ತಾರೆ. ತತ್ಕ್ಷಣಕ್ಕೆ ಪೊಲೀಸರು ಅವರಿಗೆ ಸಿಪಿಆರ್ ಕೊಡುವಂತಹ ಪ್ರಯತ್ನ ಪಡ್ತಾರೆ. ಅದಕ್ಕೆ ಸ್ಪಂದಿಸದೇ ಇರುವಂತಹ ಕಾರಣಕ್ಕಾಗಿ ಸ್ಥಳೀಯ ಖಾಸಗಿ ಆಸ್ಪತ್ರೆಗೆ ಅವರಿಗೆ ದಾಖಲು ಮಾಡ್ತಾರೆ. ಆದ್ರೆ ಮಾರ್ಗ ಮಧ್ಯದಲ್ಲಿ ಈಗ ರೈತ ಮೃತಪಟ್ಟಿರುವುದು ಕೂಡ ಈಗ ದೃಢಪಟ್ಟಿರುವಂತದ್ದು. ಈಗ ರಾಜ್ಯದಲ್ಲಿ ಈ ರೀತಿಯಾದಂತಹ ಹೃದಯ ಸಂಬಂಧಿಸಿದಂತಹ ಒಂದು ಸಾವುಗಳು ಹೆಚ್ಚಾಗ್ತಿರೋದು ಕೂಡ ನಾವು ಕೂಡ ನಿರಂತರವಾಗಿ ಸುದ್ದಿ ಮಾಡ್ತಾ ಇದ್ವಿ. ಆದ್ರೆ ಇದು ಕೂಡ ಮತ್ತೊಂದು ನಿದರ್ಶನ. ಏನು ಇಡೀ ದಿನ ಆರಾಮಾಗಿದ್ದಂತಹ ವ್ಯಕ್ತಿ ಈ ಪ್ರತಿಭಟನೆಗೆ ಭಾಗಿಯಾಗಬೇಕಂತ ಗುಂಡ್ಲುಪೇಟೆಯಿಂದ ಬಂದಂತಹ ವ್ಯಕ್ತಿ ಏಕಾಏಕಿ ಕುಸಿದು ಬೀಳ್ತಾರೆ. ತತ್ಕ್ಷಣಕ್ಕೆ ಅವರಿಗೆ ಸಿಪಿಆರ್ ಕೊಡುವಂತಹ ಪ್ರಯತ್ನ ಪಟ್ಟರು ಕೂಡ ಚಿಕಿತ್ಸೆ ಫಲಿಸದೆ ಅವರು ಈಗ ಮೃತಪಟ್ಟಿದ್ದಾರೆ. ಸದ್ಯಕ್ಕೆ ಕಾಟನ್ಪೇಟೆ ಪೊಲೀಸರು ಕೂಡ ಸ್ಥಳಕ್ಕೆ ಹೋಗಿ ಮೃತನ ಮಾಹಿತಿಯನ್ನು ಸಂಗ್ರಹ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಸಾಕಷ್ಟು ಜನ ರೈತರು ಬಂದಿರುವಂತಹ ಕಾರಣಕ್ಕಾಗಿ ರೈತರಿಗೂ ಕೂಡ ಅಲ್ಲಿ ಸಾಕಷ್ಟು ಆತಂಕದ ವಾತಾವರಣ ಕೂಡ ನಿರ್ಮಾಣವಾಗಿರುವಂತಹ. ಸದ್ಯಕ್ಕೆ ಈಗ ಈಶ್ವರರ ಮೃತ ಹೊಂದಿರೋ ಬಗ್ಗೆ ಈಗ ಪೊಲೀಸರು ಕೂಡ ಖಚಿತಪಡಿಸಿದ್ದಾರೆ. ಸ್ಮಿತಾ.
ಧನ್ಯವಾದ ಮುತ್ತಪ್ಪ ಮಾಹಿತಿಗಾಗಿ. ಬೆಂಗಳೂರಿನಲ್ಲಿ ರೈತನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಗೆ ಅಂತ ಬಂದಿದ್ದ ರೈತ ಸಾವನ್ನಪ್ಪಿದ್ದಾರೆ. ಗುಂಡ್ಲುಪೇಟೆಯಿಂದ ಪ್ರತಿಭಟನೆಗೆ ಅಂತ ಹೇಳಿ 50 ವರ್ಷದ ಈಶ್ವರ್ ಬಂದಿದ್ದಾರೆ. ಸಂಗೊಳ್ಳಿ ರಾಯಣ್ಣ ರೈಲು ನಿಲ್ದಾಣದಲ್ಲಿ ಎದೆ ನೋವು ಕಾಣಿಸಿಕೊಂಡಿದೆ. ರೈಲು ಇಳಿಯುವಾಗ ಅಸ್ವಸ್ಥಗೊಂಡಿದ್ರು ರೈತ ಈಶ್ವರ್. ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆಯೇ ಈಶ್ವರ್ ಸಾವನ್ನಪ್ಪಿದ್ದಾರೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಮುತ್ತುರಾಜ್ ನೀಡ್ತಾರೆ. ಮುತ್ತುರಾಜ, ಪ್ರತಿಭಟನೆಗೆ ಬಂದಿದ್ದ ರೈತ ಸಾವನ್ನಪ್ಪಿರೋ ಘಟನೆ ಡೀಟೇಲ್ಸ್ ಹಂಚಿಕೊಳ್ಳೋದಾದ್ರೆ.
ಹೌದು ಸ್ಮಿತಾ, ಇವತ್ತು ಫ್ರೀಡಂ ಪಾರ್ಕ್ ನಲ್ಲಿ ರೈತರ ಪ್ರತಿಭಟನೆ ಇತ್ತು. ಏನು ದೇವನಹಳ್ಳಿಯಲ್ಲಿ ಕೆಐಡಿಬಿ ಇಂದ ಭೂ ಸ್ವಾಧೀನವನ್ನ ಮಾಡಿಕೊಳ್ಳಲಾಗಿದ್ದು, ಅದನ್ನು ವಿರೋಧಿಸಿ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ರೈತರು ಇವತ್ತು ಪ್ರತಿಭಟನೆಗೆ ಬಂದಿದ್ರು. ಅದೇ ರೀತಿಯಾಗಿ ಈಶ್ವರ್ ಕೂಡ ಬೆಳಗಿನ ಜಾವ ರೈಲ್ವೆ ನಿಲ್ದಾಣದಿಂದ ಫ್ರೀಡಂ ಪಾರ್ಕ್ ಕೂಡ ಒಂದು ಜಾಥಾನ ಹಮ್ಮಿಕೊಳ್ಳಲಾಗಿತ್ತು. ಆ ಒಂದು ಜಾಥಾದಲ್ಲಿ ಗುಂಡ್ಲುಪೇಟೆಯ ರೈತ ಈಶ್ವರ್ ಕೂಡ ಭಾಗಿಯಾಗಿದ್ರು. ಆದ್ರೆ ಏಕಾಏಕಿ ಅವರಿಗೆ ಹೃದಯ ನೋವು ಕಾಣಿಸಿಕೊಂಡಂತಹ ಕಾರಣಕ್ಕಾಗಿ ಅವರು ಸ್ಥಳದಲ್ಲೇ ಕುಸಿದು ಬೀಳ್ತಾರೆ. ತತ್ಕ್ಷಣಕ್ಕೆ ಪೊಲೀಸರು ಅವರಿಗೆ ಸಿಪಿಆರ್ ಕೊಡುವಂತಹ ಪ್ರಯತ್ನ ಪಡ್ತಾರೆ. ಅದಕ್ಕೆ ಸ್ಪಂದಿಸದೇ ಇರುವಂತಹ ಕಾರಣಕ್ಕಾಗಿ ಸ್ಥಳೀಯ ಖಾಸಗಿ ಆಸ್ಪತ್ರೆಗೆ ಅವರಿಗೆ ದಾಖಲು ಮಾಡ್ತಾರೆ. ಆದ್ರೆ ಮಾರ್ಗ ಮಧ್ಯದಲ್ಲಿ ಈಗ ರೈತ ಮೃತಪಟ್ಟಿರುವುದು ಕೂಡ ಈಗ ದೃಢಪಟ್ಟಿರುವಂತದ್ದು. ಈಗ ರಾಜ್ಯದಲ್ಲಿ ಈ ರೀತಿಯಾದಂತಹ ಹೃದಯ ಸಂಬಂಧಿಸಿದಂತಹ ಒಂದು ಸಾವುಗಳು ಹೆಚ್ಚಾಗ್ತಿರೋದು ಕೂಡ ನಾವು ಕೂಡ ನಿರಂತರವಾಗಿ ಸುದ್ದಿ ಮಾಡ್ತಾ ಇದ್ವಿ. ಆದ್ರೆ ಇದು ಕೂಡ ಮತ್ತೊಂದು ನಿದರ್ಶನ. ಏನು ಇಡೀ ದಿನ ಆರಾಮಾಗಿದ್ದಂತಹ ವ್ಯಕ್ತಿ ಈ ಪ್ರತಿಭಟನೆಗೆ ಭಾಗಿಯಾಗಬೇಕಂತ ಗುಂಡ್ಲುಪೇಟೆಯಿಂದ ಬಂದಂತಹ ವ್ಯಕ್ತಿ ಏಕಾಏಕಿ ಕುಸಿದು ಬೀಳ್ತಾರೆ. ತತ್ಕ್ಷಣಕ್ಕೆ ಅವರಿಗೆ ಸಿಪಿಆರ್ ಕೊಡುವಂತಹ ಪ್ರಯತ್ನ ಪಟ್ಟರು ಕೂಡ ಚಿಕಿತ್ಸೆ ಫಲಿಸದೆ ಅವರು ಈಗ ಮೃತಪಟ್ಟಿದ್ದಾರೆ. ಸದ್ಯಕ್ಕೆ ಕಾಟನ್ಪೇಟೆ ಪೊಲೀಸರು ಕೂಡ ಸ್ಥಳಕ್ಕೆ ಹೋಗಿ ಮೃತನ ಮಾಹಿತಿಯನ್ನು ಸಂಗ್ರಹ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಸಾಕಷ್ಟು ಜನ ರೈತರು ಬಂದಿರುವಂತಹ ಕಾರಣಕ್ಕಾಗಿ ರೈತರಿಗೂ ಕೂಡ ಅಲ್ಲಿ ಸಾಕಷ್ಟು ಆತಂಕದ ವಾತಾವರಣ ಕೂಡ ನಿರ್ಮಾಣವಾಗಿರುವಂತಹ. ಸದ್ಯಕ್ಕೆ ಈಗ ಈಶ್ವರರ ಮೃತ ಹೊಂದಿರೋ ಬಗ್ಗೆ ಈಗ ಪೊಲೀಸರು ಕೂಡ ಖಚಿತಪಡಿಸಿದ್ದಾರೆ. ಸ್ಮಿತಾ.
ಧನ್ಯವಾದ ಮುತ್ತಪ್ಪ ಮಾಹಿತಿಗಾಗಿ. ಬೆಂಗಳೂರಿನಲ್ಲಿ ರೈತನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಗೆ ಅಂತ ಬಂದಿದ್ದ ರೈತ ಸಾವನ್ನಪ್ಪಿದ್ದಾರೆ. ಗುಂಡ್ಲುಪೇಟೆಯಿಂದ ಪ್ರತಿಭಟನೆಗೆ ಅಂತ ಹೇಳಿ 50 ವರ್ಷದ ಈಶ್ವರ್ ಬಂದಿದ್ದಾರೆ. ಸಂಗೊಳ್ಳಿ ರಾಯಣ್ಣ ರೈಲು ನಿಲ್ದಾಣದಲ್ಲಿ ಎದೆ ನೋವು ಕಾಣಿಸಿಕೊಂಡಿದೆ. ರೈಲು ಇಳಿಯುವಾಗ ಅಸ್ವಸ್ಥಗೊಂಡಿದ್ರು ರೈತ ಈಶ್ವರ್. ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆಯೇ ಈಶ್ವರ್ ಸಾವನ್ನಪ್ಪಿದ್ದಾರೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಮುತ್ತುರಾಜ್ ನೀಡ್ತಾರೆ. ಮುತ್ತುರಾಜ, ಪ್ರತಿಭಟನೆಗೆ ಬಂದಿದ್ದ ರೈತ ಸಾವನ್ನಪ್ಪಿರೋ ಘಟನೆ ಡೀಟೇಲ್ಸ್ ಹಂಚಿಕೊಳ್ಳೋದಾದ್ರೆ.
ಹೌದು ಸ್ಮಿತಾ, ಇವತ್ತು ಫ್ರೀಡಂ ಪಾರ್ಕ್ ನಲ್ಲಿ ರೈತರ ಪ್ರತಿಭಟನೆ ಇತ್ತು. ಏನು ದೇವನಹಳ್ಳಿಯಲ್ಲಿ ಕೆಐಡಿಬಿ ಇಂದ ಭೂ ಸ್ವಾಧೀನವನ್ನ ಮಾಡಿಕೊಳ್ಳಲಾಗಿದ್ದು ಅದನ್ನು ವಿರೋಧಿಸಿ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ರೈತರು ಇವತ್ತು ಪ್ರತಿಭಟನೆಗೆ ಬಂದಿದ್ರು. ಅದೇ ರೀತಿಯಾಗಿ ಈಶ್ವರ್ ಕೂಡ ಬೆಳಗಿನ ಜಾವ ರೈಲ್ವೆ ನಿಲ್ದಾಣದಿಂದ ಫ್ರೀಡಂ ಪಾರ್ಕ್ ಕೂಡ ಒಂದು ಜಾಥಾನ ಹಮ್ಮಿಕೊಳ್ಳಲಾಗಿತ್ತು. ಆ ಒಂದು ಜಾಥಾದಲ್ಲಿ ಗುಂಡ್ಲುಪೇಟೆಯ ರೈತ ಈಶ್ವರ್ ಕೂಡ ಭಾಗಿಯಾಗಿದ್ರು. ಆದ್ರೆ ಏಕಾಏಕಿ ಅವರಿಗೆ ಹೃದಯ ನೋವು ಕಾಣಿಸಿಕೊಂಡಂತಹ ಕಾರಣಕ್ಕಾಗಿ ಅವರು ಸ್ಥಳದಲ್ಲೇ ಕುಸಿದು ಬೀಳ್ತಾರೆ. ತತ್ಕ್ಷಣಕ್ಕೆ ಪೊಲೀಸರು ಅವರಿಗೆ ಸಿಪಿಆರ್ ಕೊಡುವಂತಹ ಪ್ರಯತ್ನ ಪಡ್ತಾರೆ. ಅದಕ್ಕೆ ಸ್ಪಂದಿಸದೇ ಇರುವಂತಹ ಕಾರಣಕ್ಕಾಗಿ ಸ್ಥಳೀಯ ಖಾಸಗಿ ಆಸ್ಪತ್ರೆಗೆ ಅವರಿಗೆ ದಾಖಲು ಮಾಡ್ತಾರೆ. ಆದ್ರೆ ಮಾರ್ಗ ಮಧ್ಯದಲ್ಲಿ ಈಗ ರೈತ ಮೃತಪಟ್ಟಿರುವುದು ಕೂಡ ಈಗ ದೃಢಪಟ್ಟಿರುವಂತದ್ದು. ಈಗ ರಾಜ್ಯದಲ್ಲಿ ಈ ರೀತಿಯಾದಂತಹ ಹೃದಯ ಸಂಬಂಧಿಸಿದಂತಹ ಒಂದು ಸಾವುಗಳು ಹೆಚ್ಚಾಗ್ತಿರೋದು ಕೂಡ ನಾವು ಕೂಡ ನಿರಂತರವಾಗಿ ಸುದ್ದಿ ಮಾಡ್ತಾ ಇದ್ವಿ. ಆದ್ರೆ ಇದು ಕೂಡ ಮತ್ತೊಂದು ನಿದರ್ಶನ. ಏನು ಇಡೀ ದಿನ ಆರಾಮಾಗಿದ್ದಂತಹ ವ್ಯಕ್ತಿ ಈ ಪ್ರತಿಭಟನೆಗೆ ಭಾಗಿಯಾಗಬೇಕಂತ ಗುಂಡ್ಲುಪೇಟೆಯಿಂದ ಬಂದಂತಹ ವ್ಯಕ್ತಿ ಏಕಾಏಕಿ ಕುಸಿದು ಬೀಳ್ತಾರೆ. ತತ್ಕ್ಷಣಕ್ಕೆ ಅವರಿಗೆ ಸಿಪಿಆರ್ ಕೊಡುವಂತಹ ಪ್ರಯತ್ನ ಪಟ್ಟರು ಕೂಡ ಚಿಕಿತ್ಸೆ ಫಲಿಸದೆ ಅವರು ಈಗ ಮೃತಪಟ್ಟಿದ್ದಾರೆ. ಸದ್ಯಕ್ಕೆ ಕಾಟನ್ಪೇಟೆ ಪೊಲೀಸರು ಕೂಡ ಸ್ಥಳಕ್ಕೆ ಹೋಗಿ ಮೃತನ ಮಾಹಿತಿಯನ್ನು ಸಂಗ್ರಹ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಸಾಕಷ್ಟು ಜನ ರೈತರು ಬಂದಿರುವಂತಹ ಕಾರಣಕ್ಕಾಗಿ ರೈತರಿಗೂ ಕೂಡ ಅಲ್ಲಿ ಸಾಕಷ್ಟು ಆತಂಕದ ವಾತಾವರಣ ಕೂಡ ನಿರ್ಮಾಣವಾಗಿರುವಂತಹ. ಸದ್ಯಕ್ಕೆ ಈಗ ಈಶ್ವರರ ಮೃತ ಹೊಂದಿರೋ ಬಗ್ಗೆ ಈಗ ಪೊಲೀಸರು ಕೂಡ ಖಚಿತಪಡಿಸಿದ್ದಾರೆ. ಸ್ಮಿತಾ.
ಧನ್ಯವಾದ ಮುತ್ತಪ್ಪ ಮಾಹಿತಿಗಾಗಿ. ಬೆಂಗಳೂರಿನಲ್ಲಿ ರೈತನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಗೆ ಅಂತ ಬಂದಿದ್ದ ರೈತ ಸಾವನ್ನಪ್ಪಿದ್ದಾರೆ. ಗುಂಡ್ಲುಪೇಟೆಯಿಂದ ಪ್ರತಿಭಟನೆಗೆ ಅಂತ ಹೇಳಿ 50 ವರ್ಷದ ಈಶ್ವರ್ ಬಂದಿದ್ದಾರೆ. ಸಂಗೊಳ್ಳಿ ರಾಯಣ್ಣ ರೈಲು ನಿಲ್ದಾಣದಲ್ಲಿ ಎದೆ ನೋವು ಕಾಣಿಸಿಕೊಂಡಿದೆ. ರೈಲು ಇಳಿಯುವಾಗ ಅಸ್ವಸ್ಥಗೊಂಡಿದ್ರು ರೈತ ಈಶ್ವರ್. ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆಯೇ ಈಶ್ವರ್ ಸಾವನ್ನಪ್ಪಿದ್ದಾರೆ.
ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಮುತ್ತುರಾಜ್ ನೀಡ್ತಾರೆ. ಮುತ್ತುರಾಜ, ಪ್ರತಿಭಟನೆಗೆ ಬಂದಿದ್ದ ರೈತ ಸಾವನ್ನಪ್ಪಿರೋ ಘಟನೆ ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ.
ಹೌದು ಸ್ಮಿತಾ, ಇವತ್ತು ಫ್ರೀಡಂ ಪಾರ್ಕ್ ನಲ್ಲಿ ರೈತರ ಪ್ರತಿಭಟನೆ ಇತ್ತು. ಏನು ದೇವನಹಳ್ಳಿಯಲ್ಲಿ ಕೆಐಡಿಬಿ ಇಂದ ಭೂ ಸ್ವಾಧೀನವನ್ನ ಮಾಡಿಕೊಳ್ಳಲಾಗಿದ್ದು ಅದನ್ನು ವಿರೋಧಿಸಿ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ರೈತರು ಇವತ್ತು ಪ್ರತಿಭಟನೆಗೆ ಬಂದಿದ್ರು. ಅದೇ ರೀತಿಯಾಗಿ ಈಶ್ವರ್ ಕೂಡ ಬೆಳಗಿನ ಜಾವ ರೈಲ್ವೆ ನಿಲ್ದಾಣದಿಂದ ಫ್ರೀಡಂ ಪಾರ್ಕ್ ಕೂಡ ಒಂದು ಜಾಥಾನ ಹಮ್ಮಿಕೊಳ್ಳಲಾಗಿತ್ತು. ಆ ಒಂದು ಜಾಥಾದಲ್ಲಿ ಗುಂಡ್ಲುಪೇಟೆಯ ರೈತ ಈಶ್ವರ್ ಕೂಡ ಭಾಗಿಯಾಗಿದ್ರು. ಆದ್ರೆ ಏಕಾಏಕಿ ಅವರಿಗೆ ಹೃದಯ ನೋವು ಕಾಣಿಸಿಕೊಂಡಂತಹ ಕಾರಣಕ್ಕಾಗಿ ಅವರು ಸ್ಥಳದಲ್ಲೇ ಕುಸಿದು ಬೀಳ್ತಾರೆ. ತತ್ಕ್ಷಣಕ್ಕೆ ಪೊಲೀಸರು ಅವರಿಗೆ ಸಿಪಿಆರ್ ಕೊಡುವಂತಹ ಪ್ರಯತ್ನ ಪಡ್ತಾರೆ. ಅದಕ್ಕೆ ಸ್ಪಂದಿಸದೇ ಇರುವಂತಹ ಕಾರಣಕ್ಕಾಗಿ ಸ್ಥಳೀಯ ಖಾಸಗಿ ಆಸ್ಪತ್ರೆಗೆ ಅವರಿಗೆ ದಾಖಲು ಮಾಡ್ತಾರೆ. ಆದ್ರೆ ಮಾರ್ಗ ಮಧ್ಯದಲ್ಲಿ ಈಗ ರೈತ ಮೃತಪಟ್ಟಿರುವುದು ಕೂಡ ಈಗ ದೃಢಪಟ್ಟಿರುವಂತದ್ದು. ಈಗ ರಾಜ್ಯದಲ್ಲಿ ಈ ರೀತಿಯಾದಂತಹ ಹೃದಯ ಸಂಬಂಧಿಸಿದಂತಹ ಒಂದು ಸಾವುಗಳು ಹೆಚ್ಚಾಗ್ತಿರೋದು ಕೂಡ ನಾವು ಕೂಡ ನಿರಂತರವಾಗಿ ಸುದ್ದಿ ಮಾಡ್ತಾ ಇದ್ವಿ. ಆದ್ರೆ ಇದು ಕೂಡ ಮತ್ತೊಂದು ನಿದರ್ಶನ. ಏನು ಇಡೀ ದಿನ ಆರಾಮಾಗಿದ್ದಂತಹ ವ್ಯಕ್ತಿ ಈ ಪ್ರತಿಭಟನೆಗೆ ಭಾಗಿಯಾಗಬೇಕಂತ ಗುಂಡ್ಲುಪೇಟೆಯಿಂದ ಬಂದಂತಹ ವ್ಯಕ್ತಿ ಏಕಾಏಕಿ ಕುಸಿದು ಬೀಳ್ತಾರೆ. ತತ್ಕ್ಷಣಕ್ಕೆ ಅವರಿಗೆ ಸಿಪಿಆರ್ ಕೊಡುವಂತಹ ಪ್ರಯತ್ನ ಪಟ್ಟರು ಕೂಡ ಚಿಕಿತ್ಸೆ ಫಲಿಸದೆ ಅವರು ಈಗ ಮೃತಪಟ್ಟಿದ್ದಾರೆ. ಸದ್ಯಕ್ಕೆ ಕಾಟನ್ಪೇಟೆ ಪೊಲೀಸರು ಕೂಡ ಸ್ಥಳಕ್ಕೆ ಹೋಗಿ ಮೃತನ ಮಾಹಿತಿಯನ್ನು ಸಂಗ್ರಹ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಸಾಕಷ್ಟು ಜನ ರೈತರು ಬಂದಿರುವಂತಹ ಕಾರಣಕ್ಕಾಗಿ ರೈತರಿಗೂ ಕೂಡ ಅಲ್ಲಿ ಸಾಕಷ್ಟು ಆತಂಕದ ವಾತಾವರಣ ಕೂಡ ನಿರ್ಮಾಣವಾಗಿರುವುದು. ಸದ್ಯಕ್ಕೆ ಈಗ ಈಶ್ವರರ ಮೃತ ಹೊಂದಿರೋ ಬಗ್ಗೆ ಈಗ ಪೊಲೀಸರು ಕೂಡ ಖಚಿತಪಡಿಸಿದ್ದಾರೆ. ಸ್ಮಿತಾ.
ಧನ್ಯವಾದ ಮುತ್ತಪ್ಪ ಮಾಹಿತಿಗಾಗಿ. ಬೆಂಗಳೂರಿನಲ್ಲಿ ರೈತನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಗೆ ಅಂತ ಬಂದಿದ್ದ ರೈತ ಸಾವನ್ನಪ್ಪಿದ್ದಾರೆ. ಗುಂಡ್ಲುಪೇಟೆಯಿಂದ ಪ್ರತಿಭಟನೆಗೆ ಅಂತ ಹೇಳಿ 50 ವರ್ಷದ ಈಶ್ವರ್ ಬಂದಿದ್ದಾರೆ. ಸಂಗೊಳ್ಳಿ ರಾಯಣ್ಣ ರೈಲು ನಿಲ್ದಾಣದಲ್ಲಿ ಎದೆ ನೋವು ಕಾಣಿಸಿಕೊಂಡಿದೆ. ರೈಲು ಇಳಿಯುವಾಗ ಅಸ್ವಸ್ಥಗೊಂಡಿದ್ರು ರೈತ ಈಶ್ವರ್. ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆಯೇ ಈಶ್ವರ್ ಸಾವನ್ನಪ್ಪಿದ್ದಾರೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಮುತ್ತುರಾಜ್ ನೀಡ್ತಾರೆ. ಮುತ್ತುರಾಜ, ಪ್ರತಿಭಟನೆಗೆ ಬಂದಿದ್ದ ರೈತ ಸಾವನ್ನಪ್ಪಿರೋ ಘಟನೆ ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ.
ಹೌದು ಸ್ಮಿತಾ, ಇವತ್ತು ಫ್ರೀಡಂ ಪಾರ್ಕ್ ನಲ್ಲಿ ರೈತರ ಪ್ರತಿಭಟನೆ ಇತ್ತು. ಏನು ದೇವನಹಳ್ಳಿಯಲ್ಲಿ ಕೆಐಡಿಬಿ ಇಂದ ಭೂ ಸ್ವಾಧೀನವನ್ನ ಮಾಡಿಕೊಳ್ಳಲಾಗಿದ್ದು ಅದನ್ನು ವಿರೋಧಿಸಿ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ರೈತರು ಇವತ್ತು ಪ್ರತಿಭಟನೆಗೆ ಬಂದಿದ್ರು. ಅದೇ ರೀತಿಯಾಗಿ ಈಶ್ವರ್ ಕೂಡ ಬೆಳಗಿನ ಜಾವ ರೈಲ್ವೆ ನಿಲ್ದಾಣದಿಂದ ಫ್ರೀಡಂ ಪಾರ್ಕ್ ಕೂಡ ಒಂದು ಜಾಥಾನ ಹಮ್ಮಿಕೊಳ್ಳಲಾಗಿತ್ತು. ಆ ಒಂದು ಜಾಥಾದಲ್ಲಿ ಗುಂಡ್ಲುಪೇಟೆಯ ರೈತ ಈಶ್ವರ್ ಕೂಡ ಭಾಗಿಯಾಗಿದ್ರು. ಆದ್ರೆ ಏಕಾಏಕಿ ಅವರಿಗೆ ಹೃದಯ ನೋವು ಕಾಣಿಸಿಕೊಂಡಂತಹ ಕಾರಣಕ್ಕಾಗಿ ಅವರು